ಜಿಲ್ಲಾ ವಿಜ್ಞಾನ ಕೇಂದ್ರ Chikmagalur, Karnataka ರಾಜ್ಯ ವಿಜ್ಞಾನ ಪರಿಷತ್ ವತಿಯಿಂದ ಜಿಲ್ಲಾ ಘಟಕ ಜೆಸಿಐ Chikmagalur ಮಲ್ನಾಡ್ ಇವರ ಸಂಯುಕ್ತಾಶ್ರಯದಲ್ಲಿ ಆಕಾಶ ವೀಕ್ಷಣೆ ಕಾರ್ಯಕ್ರಮವನ್ನು ನಗರದ ಜಿಲ್ಲಾ ಆಟದ ಮೈದಾನದಲ್ಲಿ ಏರ್ಪಡಿಸಲಾಗಿತ್ತು.
ಈಗಿನ ಬಜೆಟ್ನಲ್ಲಿ ಸೌರ ವಿದ್ಯುತ್ತಿನ ಬಳಕೆಗೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ. ಇದನ್ನು ನೀವು ಗಮನಿಸಿ. ಮತ್ತೆ ಭೂಮಿಗೆ ಒಂದು ಅಯಸ್ಕಾಂತ ಶಕ್ತಿ ಬಂತು. Why earth got magnetic effect ಅಂದ್ರೆ ಡ್ಯೂ ಟು this. ಇಲ್ಲಿಂದ ಬರುವಂತ ಸೋಲಾರ್ ಪ್ರಾಮಿನೆನ್ಸ್ ಗಳಿಂದ ಮತ್ತೆ ಅಕ್ಷದ ಮೇಲೆ ಸುತ್ತ ಇರೋದ್ರಿಂದ ಭೂಮಿಗೆ ಅತ್ಯಂತ ಕಾಂತೀಯ ಶಕ್ತಿ ಬಂದಿದೆ. ಭೂಮಿಯ ಕಾಂತ, ಭೂಮಿಯ ಒಳಗಡೆ ಒಂದು ಅಯಸ್ಕಾಂತ ಇದೆ. ಆ ಅಯಸ್ಕಾಂತ ಉತ್ತರ ದಕ್ಷಿಣ ಅಂದ್ರೆ
500ಕ್ಕೂ ಹೆಚ್ಚು ಜನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಟೆಲಿಸ್ಕೋಪ್ ಮೂಲಕ ಗುರುಗ್ರಹ, ಅವುಗಳ ಉಪಗ್ರಹಗಳಾದ ಅಯ್ಯೋ, ಯುರೋಪ, ಗ್ಯಾನಿಮೇಡ ಮತ್ತು ಕ್ಯಾಲಿಸ್ಟೋಗಳನ್ನು ವೀಕ್ಷಿಸಿ ಸಂತಸ ಪಟ್ಟರು.
ಕಾಂತಗಳನ್ನ ಇಟ್ಟರೆ ಉತ್ತರ ದಕ್ಷಿಣವಾಗಿ ನಿಲ್ಲುತ್ತೆ. ಯಾಕೆಂದ್ರೆ ವಿಜಾತೀಯ ಧ್ರುವಗಳು ಆಕರ್ಷಿಸುತ್ತವೆ. Unlike poles attract. ಎಲ್ಲ ಉತ್ತರ ಕಡೆಗೆ ನಿಲ್ಲುತ್ತೆ ಅಂದ್ರೆ ಅರ್ಥ ಏನು ಅಂದ್ರೆ ನಮ್ಮ ಭೂಮಿ ತಾಯಿಯ ಒಳಗಿನ ಅಯಸ್ಕಾಂತ ಉಲ್ಟಾ ಆಗಿದೆ. ಹೇಗೆ ನಾವು ಟೆಲಿಸ್ಕೋಪ್ ಅಲ್ಲಿ ಗೋಪುರ ನೋಡಿದಾಗ ಉಲ್ಟಾ ಕಾಣಿಸ್ತೋ, ಇದೇ ಸತ್ಯ. ಈ ಸತ್ಯ ಪಠ್ಯ ಪುಸ್ತಕದಲ್ಲಿ ಸಿಗುವುದಿಲ್ಲ. ಅನುಭವಗಳಿಂದ, ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರಿಂದ ನೀವು ತಿಳ್ಕೋಬಹುದು. ಮೀಟರ್ ಫಿಕ್ಸ್ ಮಾಡಿದ್ವಿ. ಚಂದ್ರ 4 ಲಕ್ಷ ಕಿಲೋಮೀಟರ್, 3,88,000. ಇದು 75 ಕೋಟಿ. ನೀವು ಜೋರಾಗಿ ಉಸಿರಾಡಿದ್ರೆ ಟೆಲಿಸ್ಕೋಪ್ ಒಳಗಡೆ ಬಿಡುತ್ತೆ. ಮತ್ತೆ
ಕಾರ್ಯಕ್ರಮದಲ್ಲಿ ಜಿಲ್ಲಾ ವಿಜ್ಞಾನ ಕೇಂದ್ರದ ಗೌರವಾಧ್ಯಕ್ಷರಾದ ಎ ಎನ್ ಮಹೇಶ್, ಮಂಡ್ಯ ವಿಜ್ಞಾನ ವೇದಿಕೆ ಲೋಕೇಶ್, ಜಿಲ್ಲಾ ವಿಜ್ಞಾನ ಕೇಂದ್ರದ ಉಪಾಧ್ಯಕ್ಷರಾದ ಓಂಕಾರಪ್ಪ, ತ್ಯಾಗರಾಜು, ಲೋಕೇಶ್, ನಂಜರಾಜ್, ನಾಗೇಂದ್ರ, ಪದಾಧಿಕಾರಿಗಳಾದ ಎಚ್ ಎಂ ನೀಲಕಂಠಪ್ಪ, ಪ್ರಕಾಶ್, ಸದಾಶಿವ, ಜೆಸಿಐನ ವಿಜಯ್ ಕುಮಾರ್, ಪುಷ್ಪ, Bhumika TV ಸಂಸ್ಥಾಪಕರಾದ ಅನಿಲ್ ಆನಂದ್, ಪೂರ್ಣಚಂದ್ರ ತೇಜಸ್ವಿ, ನಂದೀಶ್, ಕೆಂಪನಹಳ್ಳಿ ಅನಿಲ್ ಕುಮಾರ್, ನಾಗಶ್ರೀ, ತ್ಯಾಗರಾಜ್, ಕೆಜಿ ನೀಲಕಂಠಪ್ಪ ಇದ್ದರು.